ಈಗ ಲೈಸೆನ್ಸ್ ಅನ್ನ ರದ್ದುಗೊಳಿಸಲಾಗಿದೆ, 25 ದಿನಗಳ ಕಾಲ ಅಮಾನತಿನಲ್ಲಿ ಇಡಲಾಗಿದೆ. ಈಗ ಅಲ್ಲಿ ಏನು ರೆಸ್ಟೋ ಬಾರ್ ಏನಿದೆಯಲ್ಲ, ಜೆಟ್ಲಾಗ್ ರೆಸ್ಟೋ ಬಾರ್, ಅದನ್ನ ಕ್ಲೋಸ್ ಮಾಡುವಂತಹ ಪ್ರಕ್ರಿಯೆ ನಡೀತಾ ಇದೆಯಾ? ಅಧಿಕಾರಿಗಳು ಯಾರಾದರೂ ಬಂದಿದ್ದಾರಾ? ಅಲ್ಲಿಗೆ ಕ್ಲೋಸ್ ಮಾಡಿಸ್ತಾ ಇದ್ದಾರಾ? ಯಾಕಂದ್ರೆ ಸಂಜೆ ಈಗ 7 ಗಂಟೆ ಆಗ್ತಾ ಬಂತು, ಈಗ ಕಸ್ಟಮರ್ಸ್ ಕೂಡ ಬರುವಂತ ಟೈಮು, ಬರ್ತಾ ಇದ್ದಾರಾ ಕಸ್ಟಮರ್ಸು? ಹೇಗಿದೆ ಅಲ್ಲಿ ಪರಿಸ್ಥಿತಿ ಈಗ?
ಹರೀಶ್, ವಿವಾದದ ಸ್ವರೂಪ ಪಡೆದಿದ್ದಂತಹ ಜೆಟ್ಲಾಗ್ ನಲ್ಲಿ ನಡೆದಿದ್ದ ಸೆಲೆಬ್ರಿಟಿಗಳ ಪಾರ್ಟಿ ವಿಚಾರ ಈಗ ಮತ್ತೊಂದು ಹಂತಕ್ಕೆ ತಲುಪಿರುವಂತದ್ದು. ಅಂದ್ರೆ ಈ ಜೆಟ್ಲಾಗ್ ಏನಿದೆ, ರಾಜಾಜಿನಗರದಲ್ಲಿರುವ ಜೆಟ್ಲಾಗ್ ರೆಸ್ಟೋ ಬಾರ್ ಏನಿದೆ, ಈ ಒಂದು ರೆಸ್ಟೋ ಬಾರ್ ಅನ್ನ ಈಗ 25 ದಿನಗಳ ಕಾಲ ಸಸ್ಪೆಂಡ್ ಅನ್ನ ಮಾಡಿ ಈಗ ಅಬಕಾರಿ ಇಲಾಖೆ ಆದೇಶವನ್ನು ಹೊರಡಿಸಿರೋದು. ಅಂದ್ರೆ ಯಾವಾಗ ರಾಜಾಜಿನಗರದ ಜೆಟ್ಲಾಗ್ ಪಬ್ ನಲ್ಲಿ ಮಧ್ಯರಾತ್ರಿ 1 ಗಂಟೆ ನಂತರವೂ ಸಹ ಒಂದು ಅಕ್ರಮವಾಗಿ ಒಂದು ಪಾರ್ಟಿಗಳು ನಡೀತಾ ಇದ್ದಂತಹ ವಿಚಾರ ತಿಳಿದಿತ್ತು ಅಬಕಾರಿ ಇಲಾಖೆಗೆ. ನಂತರ ನೋಟಿಸ್ ಅನ್ನ ನೀಡಿ ಈ ಒಂದು ಸಿಬ್ಬಂದಿಗಳ ಹೇಳಿಕೆಯನ್ನು ಕೂಡ ಸಹ ಪಡೆಯಲಾಗಿತ್ತು. ತದನಂತರ ಈಗ ಹೇಳಿಕೆಯನ್ನ ಪಡೆದು ಎಲ್ಲ ರೀತಿಯಾದ ವಿಚಾರಣೆಯನ್ನ ಮುಗಿಸಿ ಅಬಕಾರಿ ಇಲಾಖೆ ಈಗ ಸದ್ಯಕ್ಕೆ ಜೆಟ್ಲಾಗ್ ಪಬ್ನ 25 ದಿನಗಳ ಕಾಲ ಅಮಾನತಿನಲ್ಲಿ ಇಟ್ಟಿರುವಂತದ್ದು. ಸದ್ಯಕ್ಕೆ ಈಗ ನಾನು ಜೆಟ್ಲಾಗ್ ಪಬ್ ಬಾರ್ ಮುಂದೆನೆ ನಿಂತಿರುವಂತದ್ದು. ಈಗ ನೀನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿ ಅಬಕಾರಿ ಅಧಿಕಾರಿಗಳು ಬಂದು ಈ ಒಂದು ಜೆಟ್ಲಾಗ್ಗೆ 25 ದಿನಗಳ ಕಾಲ ಸಸ್ಪೆಂಡ್ ಆಗಿರುವಂತಹ ಒಂದು ಆರ್ಡರ್ ಅನ್ನ ನೀಡಿ ಆ ಒಂದು ಜೆಟ್ಲಾಗ್ ಪಬ್ ಅನ್ನ ಮುಚ್ಚಿಸುವ ಕೆಲಸ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಈ ಜೆಟ್ಲಾಗ್ ಕಡೆ ಯಾವುದೇ ರೀತಿಯಾದಂತಹ ಈಗ ನೀವು ನೋಡ್ತಾ ಇರ್ಬೋದು, ಯಾವುದೇ ರೀತಿಯಾದಂತಹ ಓಪನ್ ಇಲ್ಲದೆ ಇರೋ ರೀತಿಯ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಅಂದ್ರೆ ಈಗ ಜೆಟ್ಲಾಗ್ ಸಿಬ್ಬಂದಿಗೆ ಬಹುಶಃ ತಮ್ಮ ಈ ಒಂದು ವಿಚಾರ 25 ದಿನಗಳ ಕಾಲ ಸಸ್ಪೆಂಡ್ ಆಗಿರುವಂತದ್ದು, ಅಂದ್ರೆ ಈ ಒಂದು ಲೈಸೆನ್ಸ್ ಅನ್ನ ಅಮಾನತಲ್ಲಿ ಇಟ್ಟಿರುವಂತಹ ವಿಷಯವು ತಿಳಿದಿರ್ಬೋದು ಅನ್ಸುತ್ತೆ. ಯಾಕಂದ್ರೆ ಯಾವುದೇ ರೀತಿಯಾದ ಸಿಬ್ಬಂದಿ ಮತ್ತೆ ಗ್ರಾಹಕರು ಈ ಒಂದು ಜೆಟ್ಲಾಗ್ ರೆಸ್ಟೋ ಬಾರ್ ಅಲ್ಲಿ ಕಾಣಿಸ್ತಾ ಇಲ್ಲ. ಸದ್ಯಕ್ಕೆ ಒಬ್ಬ ಇಬ್ಬರು ಮಾತ್ರ ಆ ಜೆಟ್ಲಾಗ್ ಪಬ್ ಮೇಲ್ಗಡೆ ಇರುವಂತದ್ದು ನೀವು ನೋಡ್ತಾ ಇರ್ಬೋದು. ಈ ದೃಶ್ಯದಲ್ಲಿ ಸಂಪೂರ್ಣವಾಗಿ ಜೆಟ್ಲಾಗ್ ನ ಒಂದು ಲೈಟಿಂಗ್ ಸಹ ಆಫ್ ಆಗಿರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿ ಅಬಕಾರಿ ಅಧಿಕಾರಿಗಳು ಬಂದು ಒಂದು ಜೆಟ್ಲಾಗ್ ಪಬ್ ಅನ್ನ ಕ್ಲೋಸ್ ಮಾಡಿಸ್ತಾರೆ. ಮತ್ತೆ 25 ದಿನಗಳ ಕಾಲ ತೆರೆಯುವುದಕ್ಕೆ ಅವಕಾಶ ಇಲ್ಲ, ನಿಮ್ಮ ಒಂದು ಲೈಸೆನ್ಸ್ ಸಸ್ಪೆಂಡ್ ಆಗಿದೆ ಅನ್ನೋ ಒಂದು ವಿಷಯನೂ ಸಹ ಇಲ್ಲಿನ ಸಿಬ್ಬಂದಿಗೆ ಅವತ್ತು ಯಾರಿದ್ದಾರೆ ಮ್ಯಾನೇಜರ್ ಅವ್ರಿಗೆ ನೀಡ್ತಾರೆ. ಸದ್ಯಕ್ಕೆ ಇದು ಈಗ ಜೆಟ್ಲಾಗ್ ಪಬ್ ಮುಂದೆ ಇರುವಂತಹ ಪರಿಸ್ಥಿತಿ ಆಗಿದೆ. ಇನ್ನು ಈ ಒಂದು 25 ದಿನಗಳ ಕಾಲ ಸಸ್ಪೆಂಡ್ ಆಗಿರುವಂತದ್ದು ಆ ಒಂದು ಹಂತ, ಈ ಒಂದು ವಿವಾದದ ಒಂದು ಮತ್ತೊಂದು ಹಂತನೇ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮೊನ್ನೆ ತಾನೇ ಸೆಲೆಬ್ರಿಟಿಗಳದ್ದು ಸಹ ಹೇಳಿಕೆಯನ್ನ ಪಡೆದಿದ್ರು ಪೊಲೀಸ್ನವರು. ಜೊತೆಗೆ ಅಬಕಾರಿ ಇಲಾಖೆಯವರು ತಮ್ಮ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಅಬಕಾರಿ ಇಲಾಖೆಯವರು ಈ ಒಂದು ಜೆಟ್ಲಾಗ್ ಪಬ್ನ ಸಿಬ್ಬಂದಿಗಳ ಹೇಳಿಕೆಗಳನ್ನು ಸಹ ಏನು ಅವಧಿ ಮೀರಿ ಪಾರ್ಟಿ ಮಾಡಿದ್ರು, ಲೈಸೆನ್ಸ್ ಇದ್ದಂತಹ ಒಂದು ಅವಧಿ ಏನಿತ್ತು ಮಧ್ಯರಾತ್ರಿ 1 ಗಂಟೆ, ಅದನ್ನ ಮೀರಿ ಬೆಳಗಿನ ಜಾವ 4-5 ಗಂಟೆ ತನಕ ಏನು ಪಾರ್ಟಿ ಮಾಡಿದ್ರು, ಈ ಒಂದು ವಿಚಾರವಾಗಿ ಮಾಹಿತಿಯನ್ನ ಪಡ್ಕೊಂಡಿದ್ರು. ಜೊತೆಗೆ ಜೆಟ್ಲಾಗ್ ವಿರುದ್ಧ ಹಲವಾರು ಆರೋಪಗಳು ಸಹ ಕೇಳಿ ಬಂದು ಈ ಹಿಂದೆ ಸಹ ಜೆಟ್ಲಾಗ್ ವಿವಾದಕ್ಕೆ ಈಡಾಗಿತ್ತು. ಈ ಹಿನ್ನೆಲೆ ಈಗ ಸಸ್ಪೆಂಡ್ ಒಂದು ಈ ಒಂದು ಶಿಕ್ಷೆಯನ್ನು ಅಬಕಾರಿ ಇಲಾಖೆ ಕೊಟ್ಟು ನೀವು ಸರಿಪಡಿಸ್ಕೋಬೇಕು ಅನ್ನೋ ಒಂದು ರೀತಿ ವಾರ್ನಿಂಗ್ ನೀಡಿರುವಂತದ್ದು ಹರೀಶ್.
ಓಕೆ ಓಕೆ ಈಗ ಪ್ರದೀಪ್, ಅಲ್ಲಿ ಈ ಜೆಟ್ಲ್ಯಾಗ್ಗೆ ಸಂಬಂಧಪಟ್ಟಂತಹ ಓನರ್ಸ್ ಆಗ್ಲಿ ಯಾರಾದ್ರೂ ಬಂದಿದ್ದಾರಾ ಅಲ್ಲಿ?
ಹರೀಶ್, ಸದ್ಯಕ್ಕೆ ಈಗ ಜೆಟ್ಲಾಗ್ ಪಬ್ ಮುಂದೆ ಇದ್ದೀನಿ ನಾನು. ಆದ್ರೆ ಈಗ ಯಾವುದೇ ಓನರು ಯಾರು ಕಾಣಿಸ್ಕೊಳ್ತಾ ಇಲ್ಲ, ಜೊತೆಗೆ ಸಿಬ್ಬಂದಿಗಳು ಸಹ ಇಲ್ಲಿ ಇಲ್ಲದೇ ಇರೋ ರೀತಿಯ ವಾತಾವರಣ ಇದೆ. ಯಾಕಂತ ಹೇಳಿದ್ರೆ ಜೆಟ್ಲಾಗ್ ಪಬ್ ಇಷ್ಟು ದಿನ ಏನೋ ಒಂದು ಅದು ಲೈಟಿಂಗ್ಸ್ಗಳಿತ್ತು ಮತ್ತು ಅಥವಾ ಗ್ರಾಹಕರು ಬರುವುದು ಹೋಗಿದ್ದು ಏನಿತ್ತು, ಯಾವುದೇ ರೀತಿಯಾದಂತಹ ಚಟುವಟಿಕೆಗಳಿಲ್ಲ. ಕೆಲವೇ ಸಿಬ್ಬಂದಿಗಳು ಈ ಒಂದು ಪಬ್ ಅಂದ್ರೆ ಪಬ್ ಮೇಲ್ಗಡೆ ಏನಿದೆ ಇಲ್ಲೊಂದು ಕಾಣಿಸ್ಕೊಳ್ತಾ ಇರೋದು. ಆದ್ರೆ ಗ್ರಾಹಕರಾಗ್ಲಿ ಅಥವಾ ಓನರ್ ಆಗ್ಲಿ ಯಾರು ಸಹ ಈ ಒಂದು ಪಬ್ ರೆಸ್ಟೋ ಬಾರ್ ಮುಂದೆ ಇಲ್ಲ. ಇನ್ನೇನು ಅಂದ್ರೆ ಅಬಕಾರಿ ಅಧಿಕಾರಿಗಳ ಮಾಹಿತಿ, ಸಸ್ಪೆಂಡ್ ಒಂದು ಮಾಹಿತಿ ಬಹುಶಃ ತಿಳಿದಿದೆ. ಇದೇ ಕಾರಣಕ್ಕೆ ಈಗ ಯಾವುದೇ ರೀತಿಯಂತಹ ಗ್ರಾಹಕರನ್ನು ಸಹ ಬಿಟ್ಕೊಂಡಿಲ್ಲ ಅನ್ಸುತ್ತೆ. ಈಗ ಸದ್ಯಕ್ಕೆ ಅಬಕಾರಿ ಅಧಿಕಾರಿಗಳು ಬಂದು ಅಧಿಕೃತವಾಗಿ ಇಲ್ಲಿ ಒಂದು ನೀವು ಸಸ್ಪೆಂಡ್ ಆಗಿದೆ ಒಂದು ಲೈಸೆನ್ಸ್ ಅನ್ನೋ ಒಂದು ಮಾಹಿತಿಯನ್ನ ನೀಡಿ ಈ ಒಂದು ರೆಸ್ಟೋ ಬಾರ್ ಅನ್ನ ಸದ್ಯಕ್ಕೆ ಕ್ಲೋಸ್ ಮಾಡುವಂತಹ ಪ್ರಕ್ರಿಯೆ ನೀನು ಕೆಲವೇ ಕ್ಷಣಗಳಲ್ಲಿ ನಡೆಯಲಿದೆ ಅನ್ಸುತ್ತೆ. ಹರೀಶ್.
ಪ್ರದೀಪ್, ಈಗ ಅಬಕಾರಿ ಇಲಾಖೆ ಅಧಿಕಾರಿಗಳು ಬಂದು 25 ದಿನಗಳ ಕಾಲ ಅಂದ್ರೆ ಲೈಸೆನ್ಸ್ ರದ್ದಾಗಿರೋದ್ರಿಂದ ಇದನ್ನ ಬಾಗ್ಲು ಹಾಕಿಸಿ ಅದನ್ನೇನಾದ್ರೂ ಶೀಲ್ಡ್ ಮಾಡ್ತಾರೋ ಅಥವಾ ಯಾವ ರೀತಿ ಪ್ರಕ್ರಿಯೆ ಇರುತ್ತೆ ಇದು? ಅಂದ್ರೆ 25 ದಿನಗಳ ಕಾಲ ಕ್ಲೋಸ್ ಮಾಡಿ ಅಂತಂದ್ರೆ ಓನರೇ ಬಾಗ್ಲಾಕೊಂಡು ಹೋಗ್ಬೇಕು ಅಥವಾ ಅಬಕಾರಿ ಅಧಿಕಾರಿಗಳು ಬಂದು ಅದನ್ನ ಏನಾದ್ರೂ ಸೀಸ್ ಮಾಡುವಂತಹ ಪ್ರಕ್ರಿಯೆಗಳು ಆ ತರದ್ದೇನಾದ್ರೂ ನಡೆಯುತ್ತಾ ಹೇಗೆ?
ಹರೀಶ್, ಸದ್ಯಕ್ಕೀಗ 25 ದಿನಗಳ ಕಾಲ ಇದು ಜೆಟ್ಲಾಗ್ ಪಬ್ ಒಂದು ಏನು ಕಾನೂನನ್ನ ಮೀರಿ ಒಂದು ವರ್ತಿಸಿತ್ತು, ಇದಕ್ಕೆ ಸಸ್ಪೆಂಡ್ ಅನ್ನೋ ಒಂದು ಶಿಕ್ಷೆಯನ್ನು ಕೊಟ್ಟು ಈಗ ಕ್ಲೋಸ್ ಮಾಡಿಸ್ತಾ ಇದ್ದಾರೆ. ಆದ್ರೆ ಈ ಒಂದು ಪ್ರಕ್ರಿಯೆ ಯಾವ ರೀತಿ ಅನ್ನೋದನ್ನ ಅಬಕಾರಿ ಅಧಿಕಾರಿಗಳು ಬಂದ ನಂತರ ಸದ್ಯಕ್ಕೆ ಗೊತ್ತಾಗಲಿದೆ. ಬಹುಶಃ ಒಂದು ಯಾವುದೇ ಮಾಮೂಲಿ ಬೇರೆ ಒಂದು ಅಂಗಡಿ ಮುಗ್ಗಟ್ಟುಗಳನ್ನ ಕ್ಲೋಸ್ ಮಾಡೋ ರೀತಿ ಕ್ಲೋಸ್ ಮಾಡುವಾಗ ಸೀಲ್ಗಳನ್ನೇ ಹಾಕ್ತಾರೆ ಅಬಕಾರಿ ಇಲಾಖೆಯವರು. ಆದ್ರೆ ಇಲ್ಲಿ ಅಬಕಾರಿಗೆ ಸಂಬಂಧಪಟ್ಟಂತಹ ಒಂದು ಈ ರೆಸ್ಟೋ ಬಾರ್ಗೆ ಯಾವ ರೀತಿ ಪ್ರಕ್ರಿಯೆ ನಡೀತಿದೆ ಅನ್ನೋದು ಕೆಲವೇ ಕ್ಷಣಗಳಲ್ಲಿ ಅಧಿಕಾರಿಗಳಿಗೆ ಬರಲಿದ್ದಾರೆ. ಅಲ್ಲಿ ನಂತರ ಈ ಒಂದು ಅಬಕಾರಿ ಪ್ರಕ್ರಿಯೆ ಬಗ್ಗೆ ತಿಳಿಯಲಿದೆ ಹರೀಶ್.
ಓಕೆ, ಎಸ್, ಈಗ ಪೊಲೀಸ್ನವ್ರು ಯಾರಾದರೂ ಬಂದಿದ್ದಾರಾ ಅಲ್ಲಿಗೆ? ಯಾಕಂದ್ರೆ ಈಗ ಸಂಜೆ ಹೊತ್ತು ಏನಂತಂದ್ರೆ ಬೆಳಿಗ್ಗೆಯಿಂದನೂ ಕೂಡ ಓಪನ್ ಇರುತ್ತೆ. ಬೆಳಿಗ್ಗೆ ಅಂದ್ರೆ ಮಧ್ಯಾಹ್ನದ ಹೊತ್ತಿಗೆ ಓಪನ್ ಮಾಡ್ತಾರೆ ಈ ರೆಸ್ಟೋ ಬಾರ್ಗಳನ್ನೆಲ್ಲ. ಆಲ್ಮೋಸ್ಟ್ ಈ ಜೆಟ್ ಲ್ಯಾಗ್ ಕೂಡ ಮಧ್ಯಾಹ್ನದಿಂದ ಆಲ್ಮೋಸ್ಟ್ ಓಪನ್ ಇರುತ್ತೆ. ಅಲ್ಲಿದ್ದಂತಹ ಕಸ್ಟಮರ್ಸ್ಗಳನ್ನ ಏನಾದರೂ ಕಳಿಸಿದಾರ? ಈಗ ಅಲ್ಲಿ ಸೆಕೆಂಡ್ ಫ್ಲೋರ್, ಥರ್ಡ್ ಫ್ಲೋರ್ ಏನಿದೆಯಲ್ಲ, ಬೇರೆ ಬೇರೆ ಫ್ಲೋರ್ಸ್ಗಳಿದೆ ಅವ್ರದ್ದು, ಅಲ್ಲಿ ಕಸ್ಟಮರ್ಸ್ಗಳಿದ್ದಾರಾ? ಅವ್ರನ್ನ ಕಳಿಸ್ತಾ ಇದ್ದಾರಾ? ಅಲ್ಲಿ ಹೊರಗಡೆ ಸಿಬ್ಬಂದಿಗಳು ಏನಾದರೂ ಕಾಣಿಸ್ಕೊಳ್ತಾ ಇದ್ದಾರಾ? ಅಲ್ಲಿ ಎಂಟ್ರಿಯಲ್ಲಿ, ಅಲ್ಲಿ ಲಿಫ್ಟ್ ಹತ್ರ ಅಲ್ಲೇನಾದರೂ ಸಿಬ್ಬಂದಿಗಳು ಕಾಣಿಸ್ಕೊಳ್ತಾ ಇದ್ದಾರಾ?
ಹರೀಶ್, ಈಗ ಈ ಒಂದು ಜೆಟ್ಲಾಗ್ ಪಬ್ ಮುಂದೆ ಇಷ್ಟು ದಿನ ಗ್ರಾಹಕರು ಹೆಚ್ಚಾಗಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ರು. ಜೊತೆಗೆ ಈ ಒಂದು ಜೆಟ್ಲಾಗ್ ನ ಲೈಟ್ಸ್ ಎಲ್ಲ ಸಹ ಆನ್ ಆಗಿರ್ತಿತ್ತು. ಆದ್ರೆ ಈಗ ನಮ್ಗೆ ಇಲ್ಲಿ ಒಂದು ಪರಿಸ್ಥಿತಿಯನ್ನ ನೋಡಿದ್ರೆ ಗ್ರಾಹಕರು ಯಾರು ಕಾಣ್ತಾ ಇಲ್ಲ, ಸಿಬ್ಬಂದಿಗಳು ಒಂದು ಇಬ್ರು ಮೂರು ಜನ ಸಿಬ್ಬಂದಿಗಳು ಮಾತ್ರ ಈ ಒಂದು ಪಬ್ ನ ಮೇಲ್ಗಡೆ ಕಾಣಿಸ್ತಾ ಇದ್ದಾರೆ. ಆದ್ರೆ ಜೊತೆಗೆ ಇಲ್ಲಿ ಪೊಲೀಸರು ಸಹ ಇದರಲ್ಲಿ ಯಾವುದೇ ರೀತಿಯಂತಹ ಒಂದು ಭದ್ರತೆ ಆ ಒಂದು ಆಂಗಲ್ ಅಲ್ಲಿ ಯಾವುದೇ ರೀತಿ ಸಹ ಪೊಲೀಸರು ಸಹ ಇಲ್ಲಿ ಇಲ್ಲ. ಯಾಕಂತಂದ್ರೆ ಇದು ಕಂಪ್ಲೀಟ್ ಆಗಿ ಅಬಕಾರಿ ಇಲಾಖೆ ಅಂದ್ರೆ ಈ ಒಂದು ಅಬಕಾರಿ ಇಲಾಖೆಗೆ ಸಂಬಂಧಪಟ್ಟಿದ್ದಾಗಿರೋದ್ರಿಂದ ಇಲ್ಲಿ ಸದ್ಯಕ್ಕೆ ಯಾವುದೇ ರೀತಿಯಂತಹ ಪೊಲೀಸರು ಸಹ ಈ ಒಂದು ಏನು ಪ್ರಕ್ರಿಯೆ ಇದೆ, ಈ ಒಂದು ಜೆಟ್ಲಾಗ್ ಪಬ್ ನ ಕ್ಲೋಸ್ ಮಾಡುವ ಪ್ರಕ್ರಿಯೆ ಇಲ್ಲಿ ಯಾವುದೇ ರೀತಿಯ ಪೊಲೀಸರು ಸಹ ಇನ್ವಾಲ್ವ್ ಆಗಿಲ್ಲ. ಕೇವಲ ಅಬಕಾರಿ ಅಧಿಕಾರಿಗಳು ಕೆಲವು ಕ್ಷಣಗಳಲ್ಲಿ ಬಂದು ಇದನ್ನ ಕ್ಲೋಸ್ ಮಾಡುವಂತಹ ಮಾಹಿತಿ ಮಾತ್ರ ಇರುವಂತದ್ದು. ಹರೀಶ್.
Thank you Pradeep ತಮ್ಮೆಲ್ಲ ಮಾಹಿತಿಗೆ.